ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ತಿಳಿಸ್ತಾ ಇದ್ದಾರೆ, ಮಗು, ನಿನ್ನ ಜೀವನದಲ್ಲಿ ನಾನು ಬಂದಿರುವುದು ಆಕಸ್ಮಿಕವಲ್ಲ, ಅದು ನನ್ನ ಸ್ವಯಂ ಇಚ್ಛೆಯೇ ಆಗಿದೆ ಕಂದ. ಬಾಬಾ ಹೇಳುತ್ತಿದ್ದಾರೆ, ಒಂದು ಪಿತೃಶಕ್ತಿ ನಿರಂತರವಾಗಿ ನಾ ಆಶೀರ್ವಾದ ಮಾಡುತ್ತಿದೆ. ನೀನು ಯೋಚಿಸಿರಲೂ ಸಾಧ್ಯವಿಲ್ಲ, ಆ ರೀತಿ ನಿನ್ನ ಜೀವನದಲ್ಲಿ ಸಫಲತೆ ಸಿಗುತ್ತದೆ ಕಂದ. ಮಗು, ಇದು ನಿನ್ನ ಒಳ್ಳೆಯ ಕರ್ಮದ ಫಲವಾಗಿದೆ. ಈ ಕರ್ಮದ ಫಲದಿಂದ ನೀನು ಪುಣ್ಯವನ್ನ ಸಂಪಾದನೆ ಮಾಡಿರುವೆ. ಇದು ನಿನ್ನ ಜೀವನದಲ್ಲಿ ನೀನಂದುಕೊಂಡಿರುವ ಸಾಧನೆ ಮಾಡಲು ಸಹಾಯ ಮಾಡುತ್ತದೆ. ಹೊಸ ಅವಕಾಶಗಳು ನಿನ್ನ ನರಸಿ ಬರುತ್ತವೆ ಕಂದ. ನಿನ್ನ ಜೀವನದಲ್ಲಿ ಅತ್ಯಂತ ಖುಷಿಯ ದಿನಗಳು ಬರುತ್ತವೆ. ಹೊಸದೊಂದು ಸಂತೋಷ ನಿನ್ನ ಜೀವನದಲ್ಲಿ ಪ್ರವೇಶ ಮಾಡುತ್ತಿದೆ. ನಿನ್ನ ಶತ್ರುಗಳು ನಿನ್ನಿಂದ ಬಹಳ ದೂರವಾಗುತ್ತಾರೆ. ಯಾರೇ ಬಯಸಿದರೂ ಕೂಡ ನಿನಗೆ ಹಾನಿ ಉಂಟು ಮಾಡಲಾರರು ಕಂದ. ಏಕೆಂದರೆ ಸ್ವಯಂ ನಾನೇ ನಿನ್ನ ರಕ್ಷಣೆ ಮಾಡುತ್ತಿರುವೆ. ನಿನ್ನಿಂದ ಕೂಡ ಯಾವುದೇ ರೀತಿ ತಪ್ಪಾದ ಆಲೋಚನೆಗಳು, ತಪ್ಪಾದ ಕೆಲಸ ಮಾಡಲು ನಾನು ಬಿಡುವುದಿಲ್ಲ. ಮಗು, ಕೆಲವೊಮ್ಮೆ ನಿನ್ನ ಕಣ್ಣೀರಿಗೆ ಕಾರಣವಿರುತ್ತದೆ ನಿಜ, ಆದರೆ ಅದು ಹೊರಗೆ ಹೋಗುವುದರಿಂದ ಮನಸ್ಸು ಹಗುರವಾಗುತ್ತದೆ. ಯೋಚಿಸಲು ಯೋಜಿಸಲು ನಿನಗೆ ಸಹಾಯ ಮಾಡಿಕೊಡುತ್ತದೆ. ಎಲ್ಲವೂ ಇಲ್ಲಿ ಒಂದಲ್ಲ ಒಂದು ಕಾರಣದಿಂದಲೇ ನಿನ್ನನ್ನು ನೋಯಿಸುತ್ತವೆ ಕಂದ. ಚಿಂತಿಸಬೇಡ, ಎಲ್ಲದಕ್ಕೂ ಒಂದು ಪರಿಹಾರವಿದ್ದೇ ಇದೆ. ಸ್ವಯಂ ನಾನೇ ಗುರುವಾಗಿ ನಿನ್ನ ಕೈ ಹಿಡಿದು ನಡೆಸುತ್ತಿದ್ದೇನೆ ಎಂದ ಮೇಲೆ ಯಾವುದಕ್ಕೂ ಚಿಂತಿಸಬೇಡ, ದುರ್ಬಲನಾಗಬೇಡ. ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳಾಗುತ್ತವೆ ಮಗು. ನಿನ್ನಲ್ಲೂ ಸ್ವಲ್ಪ ಸ್ವಾಭಿಮಾನವಿರಬೇಕು. ನಿನ್ನೆಯ ನೋವುಗಳನ್ನು ಮರೆತು ಮುಂದೆ ಜೀವಿಸುವುದನ್ನು ಕಲಿ. ಈ ದಿನ ಅದಕ್ಕೆ ಸಾಕ್ಷಿಯಾಗಿರುತ್ತದೆ ಕಂದ. ನೀನು ನನ್ನಲ್ಲಿ ಸಮರ್ಪಣೆಯಾದ ನಂತರ ನೀನು ಭರವಸೆ ಇಡದ ಕೆಲಸಗಳೂ ಕೂಡ ನಿನ್ನಿಂದ ಅಸಾಧ್ಯ ಅನ್ನುವ ನಿನ್ನ ಭರವಸೆ ಕಳೆದುಕೊಂಡಿರುವ ಕೆಲಸಗಳೂ ಆಗಿವೆ ಮಗು. ಇದು ನನ್ನ ಆಶೀರ್ವಾದವಾಗಿದೆ. ನಾನು ನಿನ್ನ ಜೀವನದಲ್ಲಿ ಒಂದು ಸಫಲತೆಯನ್ನು ಕೊಡಲು ನಿರ್ಧಾರ ಮಾಡಿರುವೆ. ಖಂಡಿತವಾಗಿಯೂ ನೀನು ಬಯಸಿದ ಜೀವನ ನಿನ್ನದಾಗುತ್ತದೆ. ನೀನು ಸಫಲತೆಯನ್ನು ಪಡೆದುಕೊಳ್ಳುವೆ ಕಂದ. ಸಫಲತೆ ಎನ್ನುವುದು ಎಲ್ಲರ ಕನಸಾಗಿದೆ. ವ್ಯವಹಾರದಲ್ಲಿ, ಸಂಬಂಧಗಳಲ್ಲೇ ಆಗಲಿ, ಆತ್ಮವಿಕಾಸದಲ್ಲೇ ಆಗಲಿ ಸಫಲತೆ ಹೊಂದುವುದು ನಿನ್ನ ಜೀವನದ ಮಹತ್ವಪೂರ್ಣ ಭಾಗವಾಗಿರುತ್ತದೆ ಮಗು. ಈ ಸಫಲತೆಯ ಜೊತೆಗೆ ಪ್ರಾಮಾಣಿಕ ಪ್ರಯತ್ನ, ಸರಿಯಾಗಿ ಯೋಚಿಸುವ ಯೋಜಿಸುವ ದೃಷ್ಟಿಕೋನವೂ ಇರಬೇಕು. ಒಂದು ಇಚ್ಛೆಯನ್ನ ಇಟ್ಟು ನನ್ನ ಪಾದಗಳಲ್ಲಿ ಸಮರ್ಪಣೆಯಾಗಿದ್ದೀಯಾ, ಖಂಡಿತವಾಗಿಯೂ ಆ ಇಚ್ಛೆಯಲ್ಲಿ ಸಫಲತೆಯನ್ನು ಕೊಡುತ್ತೇನೆ ಕಂದ. ಸ್ವಲ್ಪ ತಡವಾಗುತ್ತಿದೆ ಎಂದು ಚಿಂತಿಸಬೇಡ, ದುರ್ಬಲನಾಗಬೇಡ. ಖಂಡಿತವಾಗಿಯೂ ನೀನಂದುಕೊಂಡಂತೆ ನಿನ್ನ ಜೀವನ ಒಂದು ಒಳ್ಳೆಯ ಪರಿಸ್ಥಿತಿಯನ್ನ ಹಾಗೂ ಒಳ್ಳೆಯ ಕುಟುಂಬವನ್ನ ಹೊಂದುತ್ತದೆ. ನಿನಗೆ ವಯಸ್ಸಾದರೂ ನಿನ್ನ ಬುದ್ಧಿಗೆ ಎಂದೂ ವಯಸ್ಸಾಗಲು ಬಿಡಬೇಡ. ಇಪ್ಪತ್ತರ ಹರೆಯವೇ ಆಗಲಿ, ಎಂಬತ್ತರ ವಯಸ್ಸೇ ಆದರೇನು, ಎಂದಿಗೂ ನೀನು ಏನಾದರೂ ಕಲಿಯುತ್ತಲೇ ಇರಬೇಕು. ಇದೇ ಈ ಸೃಷ್ಟಿಯ ನಿಯಮವಾಗಿದೆ. ಹಾಗಾಗಿ ಎಂದಿಗೂ ನಿನ್ನ ಬುದ್ಧಿಗೆ ವಯಸ್ಸಾಗಲು ಬಿಡಬೇಡ ಕಂದ.
ನಿನ್ನ ಹೃದಯವನ್ನ ಎಂದಿಗೂ ಸಾಗರದಂತೆ ಇಡು. ನದಿಗಳು ನಿನ್ನನ್ನು ಸೇರಲು ತಾವಾಗಿಯೇ ಬರುತ್ತವೆ. ಹಾಗೆ ನಿನ್ನ ಆಲೋಚನೆಗಳು, ಯೋಜನೆಗಳು ಒಳ್ಳೆಯ ಉದ್ದೇಶದ ಕರ್ಮಗಳ ಆಧಾರದ ಮೇಲೆಯೇ ನಡೆದರೆ ನಿನ್ನನ್ನು ಹುಡುಕಿ ಅದ್ಭುತವಾದ ಅವಕಾಶಗಳು, ಜನರು, ಎಲ್ಲ ರೀತಿಯ ಸುಖ ಸಂತೋಷಗಳು, ನೆಮ್ಮದಿ, ಸುಖ, ಶಾಂತಿ ನಿನ್ನನ್ನರಸಿ ಬಂದೇ ಬರುತ್ತದೆ ಕಂದ. ಇವೆಲ್ಲವನ್ನ ಆಕರ್ಷಿಸುವ ಗುಣ ನಿನ್ನಲ್ಲಿದೆ. ನಿನ್ನಲ್ಲಿ ಒಳ್ಳೆಯ ವ್ಯಕ್ತಿತ್ವದ ಬದಲಾವಣೆಗಳಾಗಿವೆ. ಖಂಡಿತವಾಗಿಯೂ ನೀನು ಜೀವನದಲ್ಲಿ ಒಳ್ಳೆಯ ಸಾಧನೆಯನ್ನ ಮಾಡುವೆ, ನೆಮ್ಮದಿಯಾದ ಸುಖವನ್ನು ಪಡೆಯುವೆ. ನಿನ್ನ ಕನಸುಗಳು ನನಸಾಗುತ್ತವೆ. ನಿನ್ನ ದಿನಗಳು ಒಳ್ಳೆಯ ದಿನಗಳ ರೂಪದಲ್ಲಿ ಬದಲಾಗುತ್ತವೆ. ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಗೆ ಮುಕ್ತಿ ಸಿಗುತ್ತಿಲ್ಲ ಎನ್ನುವ ಕೊರಗು ದೂರವಾಗುತ್ತದೆ. ನನ್ನ ಆಶೀರ್ವಾದ ಸದಾ ನಿನ್ನ ಮೇಲಿದೆ. ನಿನ್ನ ಭಾಗ್ಯೋದಯವಾಗಲಿದೆ ಕಂದ. ನಿನ್ನ ಕಾರ್ಯ ಸಫಲತೆ ಪಡೆದುಕೊಳ್ಳುತ್ತದೆ. ಆಶೀರ್ವಾದದ ರಕ್ಷಣೆ ನಿನ್ನ ಮೇಲೆ ಹಾಗೆ ನಿನ್ನ ಕುಟುಂಬದ ಮೇಲೆ ಸದಾ ಇದೆ. ಹಾಗಾಗಿಯೇ ನಾನು ನಿನ್ನ ಮನದಲ್ಲಿ, ನಿನ್ನ ಮನೆಯಲ್ಲಿ ವಾಸವಾಗಿದ್ದೇನೆ ಕಂದ. ಪ್ರತಿ ಪ್ರಾರ್ಥನೆಯು ನನ್ನವರಿಗೆ ಬಂದು ತಲುಪುತ್ತದೆ. ಖಂಡಿತವಾಗಿಯೂ ಅದರ ಫಲ ನಿನ್ನನ್ನು ಸೇರುವ ಸಿದ್ಧತೆ ನಡೆಯುತ್ತಿದೆ. ಚಿಂತಿಸಬೇಡ, ಭಯಪಡಬೇಡ, ದುರ್ಬಲ ವ್ಯಕ್ತಿತ್ವದೊಂದಿಗೆ ಯೋಚಿಸಬೇಡ. ನಿನ್ನಲ್ಲೂ ಎಲ್ಲ ಸಾಧನೆಯ ಗುಣಗಳಿವೆ ಕಂದ. ನೀನು ಧೈರ್ಯಶಾಲಿಯಾಗಿರುವೆ, ಬಲಶಾಲಿಯಾಗಿರುವೆ, ಶಕ್ತಿವಂತನಾಗಿರುವೆ. ನಿನ್ನಿಂದಲೂ ಎಲ್ಲವೂ ಸಾಧ್ಯ ಕಂದ. ನಿನ್ನೊಳಗಿರುವ ಆಂತರಿಕ ಶಕ್ತಿಯ ಊರ್ಜೆಗಳನ್ನ ಸಕಾರಾತ್ಮಕಗೊಳಿಸು, ಯೋಜಿಸು, ಯೋಚಿಸು. ಖಂಡಿತವಾಗಿಯೂ ನಾನು ನಿನಗೆ ಸಹಾಯ ಮಾಡುತ್ತೇನೆ. ಮಾರ್ಗದರ್ಶನ ಮಾಡಿ ಯಾವ ದಾರಿಯಲ್ಲಿ ಸಾಗಬೇಕು ಎನ್ನುವುದನ್ನು ತಿಳಿಸುತ್ತೇನೆ. ಆ ದಾರಿಯನ್ನ ಸ್ವಚ್ಛಗೊಳಿಸಿದ್ದೇನೆ. ನಿನ್ನ ಕೈ ಹಿಡಿದು ನಾನೇ ಸ್ವಯಂ ನಡೆಸುತ್ತೇನೆ. ಆ ದಾರಿಯಲ್ಲಿ ನೀನು ಸಾಗಿದ್ದೇ ಆದರೆ ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿ ನೀನಂದುಕೊಂಡ ಸಫಲತೆ ನಿನ್ನದೇ ಆಗುತ್ತದೆ. ನಿನ್ನಿಂದ ಒಳ್ಳೆಯ ಉದ್ದೇಶದ ಕರ್ಮಗಳು ನಿರಂತರವಾಗಿರಬೇಕು. ಇದು ನನ್ನ ಆಸೆಯಾಗಿದೆ. ಸಮಸ್ಯೆಗೆ ಕಾರಣವಾದ ಅನೇಕ ಪ್ರಶ್ನೆಗಳಿಗೆ ಉತ್ತರ ನಾನು ಕೊಡುತ್ತಿರುವೆ. ಈಗಾಗಲೇ ನಿನ್ನ ಪ್ರಶ್ನೆಗಳಿಗೆ ಉತ್ತರವೂ ಸಿಕ್ಕಿವೆ. ಬೇರೆಯವರಿಗಾಗಿ ಕೊಂಚವಾದರೂ ಸಹಾಯ ಮಾಡೋಣ ಎನ್ನುವ ನಿನ್ನ ವ್ಯಕ್ತಿತ್ವಕ್ಕೆ ಆ ಯೋಜನೆಯ ಮೂಲಕವೇ ನಾನು ನಿನಗೆ ಸಹಾಯ ಮಾಡುತ್ತೇನೆ. ಒಳ್ಳೆಯ ನಿರ್ಧಾರ ನಿನಗೆ ಜೀವನದಲ್ಲಿ ಅನೇಕ ಒಳ್ಳೆಯ ದಾರಿ ತೋರಿಸಿ ಮುಂದೆ ನಿನಗೆ ಸಹಾಯ ಸಿಗುವಂತೆ ಮಾಡುತ್ತವೆ ಕಂದ. ಇಲ್ಲಿ ಯಾವುದೇ ಕಾರಣಕ್ಕೂ ನಕಾರಾತ್ಮಕತೆಯನ್ನ ಮೂಡಿಸಿಕೊಳ್ಳಬೇಡ. ಸಕಾರಾತ್ಮಕ ಊರ್ಜೆಗಳನ್ನು ಹೆಚ್ಚಿಸಿಕೊಳ್ಳುವ ಪ್ರಯತ್ನ ಮಾಡು. ಆ ಪ್ರಯತ್ನಕ್ಕೆ ಫಲವೆಂಬಂತೆ ನಾನು ನಿನ್ನ ಜೊತೆಯೇ ಇರುತ್ತೇನೆ ರಕ್ಷಣೆಯಾಗಿ. ನನ್ನ ಶಕ್ತಿ ಶಕ್ತಿ ನಿನ್ನ ಕರ್ಮಗಳ ಮೂಲಕ ನಿನ್ನನ್ನು ಸಂಪರ್ಕ ಮಾಡುತ್ತವೆ. ನಿನ್ನ ಜೀವನದಲ್ಲಿ ಹೊಸದೊಂದು ಭರವಸೆಯ ಶಕ್ತಿಯ ಬೆಳಕು ಮೂಡುತ್ತದೆ. ಅಂದುಕೊಂಡಂತೆ ನಿನ್ನ ಕನಸುಗಳು ಈಡೇರುತ್ತಿವೆ. ನೀನು ನಿನ್ನ ಮಕ್ಕಳ ಜವಾಬ್ದಾರಿಯನ್ನ ಒಂದೊಂದಾಗಿ ಅವರ ಸಫಲತೆಯೊಂದಿಗೆ ಕಳೆದುಕೊಳ್ಳುತ್ತಿದ್ದೀಯ. ಖಂಡಿತವಾಗಿಯೂ ಎಲ್ಲವೂ ಶುಭವಾಗುತ್ತದೆ ಕಂದ. ಕುಟುಂಬಕ್ಕಾಗಿ, ನಿನ್ನವರಿಗಾಗಿ ಸದಾ ನೀನು ಪ್ರಾರ್ಥಿಸುತ್ತಿರುವೆ. ಖಂಡಿತವಾಗಿಯೂ ನಿನ್ನ ಪ್ರಾರ್ಥನೆಯನ್ನ ಸ್ವೀಕರಿಸಿದ್ದೇನೆ. ನಿನ್ನ ಜೀವನದಲ್ಲಿ ಕೆಲವೊಮ್ಮೆ ಕಹಿ ಘಟನೆಗಳನ್ನ ಎದುರಿಸಿದ್ದೀಯಾ, ಕಠಿಣತೆಗಳನ್ನ ನಿಭಾಯಿಸಿದ್ದೀಯಾ. ನಿನ್ನ ಜೀವನ ನೀನಂದುಕೊಂಡಂತೆ ಸಾಗಲಿಲ್ಲವೆಂಬ ಕೊರಗು ನಿನ್ನನ್ನ ಕಾಡುತ್ತಿದೆ. ನಿನ್ನನ್ನ ಅವಮಾನಿಸಿ, ನಿಂದಿಸಿ ತಿರಸ್ಕರಿಸಿದವರು ಇದ್ದಾರೆ. ಈಗ ನೋಡು ಕಂದ, ನಿನ್ನ ನಂಬಿಕೆಯ ದೃಢ ವಿಶ್ವಾಸದ ಮುಂದೆ ಆ ಎಲ್ಲ ದಿನಗಳು ಬದಲಾಗಿವೆ. ಮುಂದೆಯೂ ಕೂಡ ನಿನ್ನ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ, ಸಂಪತ್ತು, ಆರೋಗ್ಯ, ನೀನು ಬಯಸಿದ ಶಾಂತಿಯೂ ಸಿಗುತ್ತದೆ ಮಗು. ಚಿಂತಿಸಬೇಡ, ಸ್ವಯಂ ನಾನೇ ನಿನ್ನ ಕೈ ಹಿಡಿದಿರುವೆ. ಅಪ್ಪ ಹೇಳುತ್ತಿದ್ದಾರೆ, ಇದಕ್ಕೆಲ್ಲ ಕಾರಣ ದೃಢವಾದ ವಿಶ್ವಾಸದ ಸಮರ್ಪಣೆಯ ಭಕ್ತಿಯೇ ಕಾರಣವಾಗಿದೆ ಕಂದ.
ಒಂದು ಕೆಲಸದಲ್ಲಿ ಯಾವುದೇ ರೀತಿ ಫಲ ಸಿಗಲಿಲ್ಲವೆಂದು ಕೊರಗಬೇಡ, ಚಿಂತಿಸಬೇಡ. ಹೂ ಸರಿಯಾಗುತ್ತದೆ ಅನ್ನುವ ಭರವಸೆ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತನ್ನು ತಂದುಕೊಡುತ್ತದೆ. ನೀನಂದುಕೊಂಡಂತೆ ನಿನ್ನ ಜೀವನ ಸಾಗುತ್ತದೆ ಮಗು. ನಿನ್ನ ಕೆಲಸದಲ್ಲಿ, ನಿನ್ನ ವ್ಯಾಪಾರದಲ್ಲಿ, ನಿನ್ನ ವ್ಯವಹಾರದಲ್ಲಿ ನಾನು ಅಭಿವೃದ್ಧಿಯನ್ನು ತಂದುಕೊಡುತ್ತೇನೆ, ಮಾರ್ಗದರ್ಶನ ಮಾಡುತ್ತೇನೆ. ಯಾವುದೇ ರೀತಿ ಹಾನಿಯಾಗಲು ಬಿಡುವುದಿಲ್ಲ. ಕೂಡ ನಿನ್ನ ಬಗ್ಗೆ ಕೆಟ್ಟದಾಗಿ ಯೋಚಿಸಲು ನಾನು ಬಿಡುವುದಿಲ್ಲ ಕಂದ. ನಿನ್ನ ಸುತ್ತ ನನ್ನ ರಕ್ಷಾ ಕವಚವಿದೆ, ಚಿಂತಿಸಬೇಡ. ನನ್ನ ಚಿಂತನೆ ಮಾಡು. ಖಂಡಿತವಾಗಿಯೂ ನೀನಂದುಕೊಂಡಂತೆ ನಿನ್ನ ಜೀವನದಲ್ಲಿ ನಿನ್ನ ಸಫಲತೆ ನದೇಯಾಗುತ್ತದೆ. ನಿನ್ನ ಸಂಬಂಧಗಳು ಸುಧಾರಿಸುತ್ತವೆ. ನೀನು ಕಂಡ ಕನಸು ಸಾಕಾರಗೊಳ್ಳುವ ಸಮಯವಿದು. ನಿನ್ನ ಹೆಜ್ಜೆಗಳು ಸಫಲತೆಯತ್ತ ಸಾಗಿವೆ. ನೀನು ಬಯಸಿದ ಸಫಲತೆಯನ್ನ ನಾನು ಕೊಡುತ್ತೇನೆ. ಯೋಚಿಸಿರಲು ಸಾಧ್ಯವಿಲ್ಲ ಅಂತಹ ದುಃಖ, ಸಮಸ್ಯೆಗಳ ಬಾಧೆ ನಿನ್ನಿಂದ ದೂರ ಸರಿಯುತ್ತವೆ. ಬಾಬಾ, ನನ್ನನ್ನು ಅಧಿಕವಾಗಿ ಪಡೆದುಕೊಳ್ಳುವುದಕ್ಕಿಂತ ಅಧಿಕವಾಗಿ ಕೊಡುವಂತೆ ಯೋಗ್ಯವಾಗಿಸು ಎನ್ನುವ ನಿನ್ನ ಪ್ರಾರ್ಥನೆಯನ್ನ ಸ್ವೀಕರಿಸಿದ್ದೇನೆ. ನಿನ್ನ ಇಚ್ಛೆಯಂತೆಯೇ ಆಗಲಿ. ಪ್ರಾರ್ಥನೆ ಜಗದ ನಿಯಮವಾಗಿದೆ ಕಂದ. ಇದು ಸ್ಥಿರವಲ್ಲ. ನಿನ್ನ ದುಃಖಗಳು ದೂರವಾಗುತ್ತವೆ. ಸಂತೋಷ, ಸುಖ, ನೆಮ್ಮದಿ ಇಮ್ಮಡಿಯಾಗುತ್ತದೆ. ಪೂರ್ಣಗೊಂಡಿವೆ ಎಂದುಕೊಂಡಿದ್ದ ನಿನ್ನ ಸಂಬಂಧಗಳು ಪೂರ್ಣಗೊಳ್ಳುತ್ತವೆ. ಜೀವನದಲ್ಲಿ ಗುರಿ ತಲುಪುವ ತಲುಪಬೇಕೆಂಬ ಹೋರಾಟದಲ್ಲಿ ನಿನ್ನ ಹೆಜ್ಜೆಗಳು ಎಲ್ಲವನ್ನ ಬಿಟ್ಟು ಮುಂದೆ ಸಾಗುತ್ತವೆ. ಖಂಡಿತವಾಗಿಯೂ ನಿನ್ನಿಂದ ಸಾಧನೆಯಾಗುತ್ತದೆ. ನಿಧಾನವಾಗಿ ನಿನ್ನಿಂದ ದೂರವಾದ ವ್ಯಕ್ತಿಗಳು, ಸಂಬಂಧಗಳು ಹತ್ತಿರವಾಗುತ್ತವೆ. ನಿನ್ನ ವಿಚಾರದಲ್ಲಿ ಅದ್ಭುತ ಪರಿವರ್ತನೆಯಾಗಲಿದೆ. ಇದಕ್ಕೆ ಕಾರಣ ನಿನ್ನ ದೃಷ್ಟಿಕೋನ ಸಕಾರಾತ್ಮಕವಾಗಿದೆ ಕಂದ. ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ಯಾವುದೇ ಬಾಧೆ ಇರುವುದಿಲ್ಲ. ನೀನು ಬಯಸುತ್ತಿರುವ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು ನಿನ್ನದಾಗುತ್ತದೆ. ನೀನು ಸೌಭಾಗ್ಯಶಾಲಿಯಾಗಿರುವೆ, ನನ್ನಿಂದ ಆಶೀರ್ವದಿಸಲ್ಪಟ್ಟಿರುವೆ. ಹಾಗಾಗಿ ನಿನ್ನ ಜೀವನ ಅದ್ಭುತವಾಗಲಿದೆ. ಸಕಾರಾತ್ಮಕ ಶಕ್ತಿಯ ಊರ್ಜೆಗಳು ನಿನ್ನ ಬಳಿ ಇವೆ. ನೀನು ಅಂದುಕೊಂಡದ್ದನ್ನ ಸಾಧಿಸಿ ಸುಖ, ಶಾಂತಿ, ನೆಮ್ಮದಿಯನ್ನ ಪಡೆದುಕೊಳ್ಳುವೆ. ನೀನು ಜೀವನದಲ್ಲಿ ಬಹಳ ಮುಂದೆ ಸಾಗುತ್ತೀಯ. ನನ್ನ ಕೃಪೆ ಸಂಪೂರ್ಣವಾಗಿ ನಿನ್ನ ಮೇಲಿದೆ ಕಂದ. ಯಾವುದೇ ರೀತಿ ನಿನಗೆ ಸಮಸ್ಯೆಗಳು ಇರುವುದಿಲ್ಲ. ಎಲ್ಲ ಕಾರ್ಯಗಳಲ್ಲೂ ನೀನು ಸಫಲತೆ ಕಂಡುಕೊಳ್ಳುತ್ತೀಯ. ಜೀವನದಲ್ಲಿ ಬಯಸಿದ್ದು ಸಿಕ್ಕಾಗ, ಸಫಲತೆ ಸಿಕ್ಕಾಗ ಅಹಂಕಾರ ಎಂದಿಗೂ ಪಡೆದಿರು. ಏಕೆಂದರೆ ಕೊಡುವವನು ನಾನೇ, ಕಸಿದುಕೊಳ್ಳುವವನು ನಾನೇ, ಎಲ್ಲವೂ ನಾನೇ ಆಗಿರುವೆ ಎನ್ನುವುದನ್ನ ಎಂದಿಗೂ ಮರೆಯಬೇಡ. ಇಂದ ಹೊರಗೆ ಹೊರಟ ತಕ್ಷಣ ನಿನ್ನ ಬುದ್ಧಿ ನಿನ್ನ ಕೈಯಲ್ಲೇ ಇರಬೇಕು. ಜೀವನದಲ್ಲಿ ಕೆಲವು ಸಣ್ಣ ಪುಟ್ಟ ಅಡೆತಡೆಗಳಾಗುತ್ತಿವೆ ಇವೆ ಎಂದು ದುರ್ಬಲನಾಗಬೇಡ, ಚಿಂತಿಸಬೇಡ. ಪಾದಗಳಲ್ಲಿ ಸಮರ್ಪಣೆಯಾಗು. ಆ ಚಿಂತೆಗಳನ್ನು ಸಮರ್ಪಣೆ ಮಾಡು. ಖಂಡಿತವಾಗಿಯೂ ನಿಶ್ಚಿಂತೆಯಿಂದ ಬಾಳುವ ಯೋಗ ಯೋಗ್ಯತೆಯನ್ನು ನಾನು ಕರುಣಿಸುತ್ತೇನೆ ಅಂದ. ಒಳ್ಳೆಯ ಉದ್ದೇಶಗಳತ್ತ ಸಾಗುವ ಕರ್ಮವನ್ನ ನೀನು ಮಾಡು. ಸಣ್ಣ ಸಣ್ಣ ಸೋಲಿಗಾಗಿ ಹೆದರಬೇಡ. ಪ್ರಯತ್ನ ಪ್ರಾಮಾಣಿಕವಾಗಿ ನಿರಂತರವಾಗಿರಲಿ. ಖಂಡಿತ ಶಾಶ್ವತವಾದ ಗೆಲುವು ನಿನ್ನದೇ ಆಗುತ್ತದೆ. ಯಾವುದೇ ರೀತಿಯ ತಪ್ಪು ನಿರ್ಧಾರಗಳನ್ನ ಮರೆತು ಕೂಡ ತೆಗೆದುಕೊಳ್ಳಬೇಡ. ಹೊಸದೊಂದು ಅವಕಾಶ ಸಿಗಲಿದೆ ಕಂದ. ಕೆಲವೊಂದು ಸಿಕ್ಕ ಅವಕಾಶಗಳನ್ನ ಕಳೆದುಕೊಂಡಿರುವೆ. ಮತ್ತೊಮ್ಮೆ ನಾನು ನಿನಗೆ ಒಂದು ಸಫಲತೆಯ ಮಾರ್ಗವನ್ನ ತೋರಿಸುತ್ತಿರುವೆ. ನಿರ್ಲಕ್ಷಿಸಬೇಡ ಬೇಡ. ಪ್ರಾಮಾಣಿಕವಾಗಿ ಪ್ರಯತ್ನಿಸು, ಗೆಲುವು ನಿನ್ನದೇ ಆಗುತ್ತದೆ. ನೀನು ಆಸೆ ಪಟ್ಟ ಕೆಲಸವನ್ನ ನಾನು ಕೆಲವೊಮ್ಮೆ ಕಿತ್ತುಕೊಂಡಿದ್ದೇನೆ ಎಂದರೆ ಅದಕ್ಕೂ ಕೂಡ ಒಂದು ಬಲವಾದ ಕಾರಣವಿದ್ದೇ ಇರುತ್ತದೆ ಎನ್ನುವ ನಂಬಿಕೆಯಿಂದ ದೃಢವಾದ ವಿಶ್ವಾಸದೊಂದಿಗೆ ಸಮರ್ಪಣೆಯಾಗು. ಖಂಡಿತವಾಗಿಯೂ ಅದಕ್ಕಿಂತ ಅದ್ಭುತವಾದದ್ದನ್ನೇ ನಾನು ನಿನ್ನ ಜೀವನದಲ್ಲಿ ಕೊಡುತ್ತೇನೆ ಕಂದ. ಈ ಗುರುವಿನ ಮಾರ್ಗದರ್ಶನದಲ್ಲಿ ಸಾಗುತ್ತಿರುವ ನಿನ್ನ ಜೀವನ ಒಳ್ಳೆಯ ದಡವನ್ನೇ ಸೇರುತ್ತದೆ. ಇದು ನನ್ನ ಆಶೀರ್ವಾದವಾಗಿದೆ, ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡಂತೆ ನೀನು ಬಯಸುತ್ತಿರುವ, ಹಂಬಲಿಸುತ್ತಿರುವ ಒಂದು ಪುಟ್ಟ ಜೀವ ನಿನ್ನನ್ನು ಬಂದು ಸೇರುತ್ತದೆ ಕಂದ. ಆದಷ್ಟು ಬೇಗವೇ ನಿನ್ನ ಜೀವನದಲ್ಲಿ ಆ ಸುಖ ಸಂತೋಷದ ಕ್ಷಣಗಳನ್ನ ಕಾಣುತ್ತೀಯ. ಕೆಲವು ಅನಾರೋಗ್ಯದ ಸಮಸ್ಯೆಗಳು ನಿನ್ನನ್ನ ಪೀಡಿಸುತ್ತಿವೆ. ನನ್ನ ನಾಮಸ್ಮರಣೆ ಮಾಡು, ಖಂಡಿತವಾಗಿಯೂ ಆ ನೋವಿನ ಬಾಧೆಗಳು ದೂರ ಸರಿಯುತ್ತವೆ. ನೀನು ಆರೋಗ್ಯವಂತನಾಗುತ್ತೀಯ. ನಿನ್ನ ದೇಹದಲ್ಲಿ, ನಿನ್ನ ಮನಸ್ಸಿನಲ್ಲಿ ನನ್ನ ಸಕಾರಾತ್ಮಕ ದಿವ್ಯ ಶಕ್ತಿಯ ಊರ್ಜೆಗಳು ಸುತ್ತವೆ. ಇದರಿಂದ ನಿನ್ನ ಆರೋಗ್ಯ, ನಿನ್ನ ಮನಸ್ಥಿತಿ ಸುಧಾರಿಸುತ್ತದೆ. ಹಾಗಾಗಿ ನಾನು ಆರೋಗ್ಯವನ್ನು ಕರುಣಿಸುತ್ತಿರುವೆ, ಸ್ವೀಕರಿಸು. ನಿನ್ನ ಜೀವನದಲ್ಲಿ ಆಗಿದ್ದಕ್ಕೆಲ್ಲ ಒಂದು ಬಲವಾದ ಕಾರಣವಿದ್ದೇ ಇರುತ್ತದೆ ಕಂದ. ಕೆಲವು ನಿನ್ನ ತಪ್ಪಾದ ನಿರ್ಧಾರಗಳು, ಕೆಲವು ಹಿಂದಿನ ಜನ್ಮದ ಪಾಪಕರ್ಮಗಳು ಕಂದ. ಹಾಗಾಗಿ ನಾನು ನಿನ್ನ ಜೀವನದಲ್ಲಿ ಬಂದು ಮಾರ್ಗದರ್ಶನ ಮಾಡುತ್ತಿರುವೆ. ನೀನು ಒಳ್ಳೆಯ ಉದ್ದೇಶದ ಕರ್ಮಗಳನ್ನ ಮಾಡು. ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿ ಸಫಲತೆಯ ಮಾರ್ಗವನ್ನ ನಾನು ತೋರಿಸುತ್ತೇನೆ. ಕೈ ಹಿಡಿದು ನಡೆಸಿ ನೀನು ಇಚ್ಛಿಸುವ ದಡವನ್ನೇ ಸೇರಿಸುತ್ತೇನೆ. ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಪಾಪ ಹರೇ ಪಾಪ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.